ಆದರೂ ಅಲ್ಲಿ ರೆಡಿ ಇದ್ದೀನಿ. ಅವ್ರು ಯಾವಾಗ ಡೇಟ್ ಕೊಡ್ತಾರ, ಯಾವ ವೇಳೆ ನಿಗದಿ ಮಾಡ್ತಾರ, ನಾನು ರೆಡಿ ಇದ್ದೀನಿ, ಬರ್ತಾ ಇದ್ದೀನಿ. ಮತ್ತು ಅದ್ರ ಜೊತೆಗೆ ಭಾಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಬಸವರಾಜ ಬೊಮ್ಮಾಯಿ ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳಿದ್ದತ್ನಾಗ ಮೂರುವರೆ ಕೋಟಿ ರೂಪಾಯಿ ದುಡ್ಡನ್ನು ಬಿಡುಗಡೆ ಮಾಡಿದ್ರು ಅವ್ರಿಗೆ. ಅದಾದಮೇಲೆ ಡೇಟನ್ನು ನನ್ನ ಹತ್ರ ಹೇಳಿದ್ದೀನಿ, ನಿನ್ನೆನ ಮಾಧ್ಯಮದೊಳಗೆ ಡೇಟು, ದಿನಾಂಕ, ಪೇಪರು, ಪತ್ರಿಕೆಗಳನ್ನು ಕೊಟ್ಟಿದ್ದೀನಿ. ಈಗೂ ಹೇಳಂದ್ರೆ ಈಗೂ ಹೇಳ್ತೀನಿ ಡೇಟು ಮತ್ತು ದಿನಾಂಕ, ಪತ್ರಿಕೆದ್ದು ಎಲ್ಲದನ್ನು. ಎಂದಂದರೆ
ಕೆಳಗೆ ಸರ್, ಲಾಸ್ಟ್ ಲಾಸ್ಟ್.
ಹದಿನೆಂಟು ಹರ ಇಪ್ಪತ್ತೆರಡು ಬಸವರಾಜ ಬೊಮ್ಮಾಯಿಯವರು ಮೂರುವರೆ ಕೋಟಿ ರೂಪಾಯಿ ದುಡ್ಡನ್ನು ಬಿಡುಗಡೆ ಮಾಡಿದರು. ಮಾಡಿ ಮೂರುವರೆ ಕೋಟಿ ರೂಪಾಯಿ ದುಡ್ಡು ಇದರಷ್ಟು ಅಷ್ಟು ದುಡ್ಡು ಅವಶ್ಯಕತೆ ಇಲ್ಲ ಅಂತಂದ್ರು, ಏನಂದ್ರು ನನಗದು ಗೊತ್ತಿಲ್ಲ. ಅದಾದ ಮೇಲೆ ಎರಡನೇದ್ದು ಡೇಟ್ ದಿನಾಂಕ ಎಂಟು ಹತ್ತು ಇಪ್ಪತ್ತೆರಡು. ಅದಾದಮೇಲೆ ಹತ್ತು ಎರಡು ಸಾವಿರ ಅವಾಗ ಏನು ಮಾಡಿದರು, ಮೂರುವರೆ ಕೋಟಿ ಅವಶ್ಯಕತೆ ಇಲ್ಲ, ಎರಡು ಕೋಟಿ ಮಾತ್ರ ಅವಶ್ಯಕತೆ ಇದೆ, ಇದು ಎರಡು ಕೋಟಿ ದುಡ್ಡು ಬಿಡುಗಡೆ ಮಾಡಿ ಒಂದೂವರೆ ಕೋಟಿ ಕೊಡಬಾಡಿ ಅಂತ ಎರಡು ಕೋಟಿ ದುಡ್ಡನ್ನು ಬಿಡುಗಡೆ ಮಾಡಿದ್ದಾರೆ. ಯಾರು? ಬಸವರಾಜ ಬೊಮ್ಮಾಯಿ ಅವರು, ಬಿ ಜೆ ಪಿ ಸರ್ಕಾರದವರು. ಅದಾದಮೇಲೆ ನಮ್ಮ ಸರ್ಕಾರ ಬಂತು. ನಮ್ಮ ಸರ್ಕಾರ ಬಂದೊಳಗೆ ಇವರು ನನ್ನ ಹತ್ರ ಬಂದರು. ಅವಾಗ ನಾನು ಸಂಬಂಧಪಟ್ಟಂಥ ಆರ್ಥಿಕ ಇಲಾಖೆಯವ್ರ ಜೊತೆಗೆ ಚರ್ಚೆ ಮಾಡಿದ, ಇಲ್ಲ ಸರ್ ಅದಕ್ಕೆ ಎರಡೇ ಕೋಟಿ ಸಾಕು, ಹಿಂದೆ ಐದು ಕೋಟಿ ಕೊಟ್ಟಿದ್ವಿ ಅಂತಂದು ಹೇಳಿದರು. ಅದು ಐದು ಕೋಟಿ, ಇದು ಎರಡು ಕೋಟಿ ಸೇರಿ ಏಳು ಕೋಟಿ ಆಯಿತು. ಏಳು ಕೋಟಿ ಆದಮೇಲೆ ನಾನು ಆರ್ಥಿಕ ಇಲಾಖೆದವರು ಇಲ್ಲ ಹಿಂದಿನ ಮುಖ್ಯಮಂತ್ರಿಗಳು ಕೊಡಬೇಡ ಅಂತ ಹೇಳಿದ ಮೇಲೆ ನಾನು ಕೊಡೋಕ್ಕಾಗಲ್ಲ ಅಂತ ಹೇಳಿದೆ. ಅದಾದ ಮೇಲೆ ಸ್ವಾಮಿಗಳು ಏನು ಮಾಡಿದರು, ಆರ್ಥಿಕ ಇಲಾಖೆಯಲ್ಲಿ ಕೊಟ್ಟಂಥದ್ದನ್ನು ಕೋರ್ಟಿಗೆ ಮರೆಮಾಚಿ, ಆರ್ಥಿಕ ಇಲಾಖೆಯೊಳಗೆ ಆದೇಶ ಮಾಡಿದ್ದನ್ನು ಕೋರ್ಟಿನೊಳಗೆ ಮರೆಮಾಚಿ ಕೋರ್ಟ್ನೊಳಗೆ ಒಂದು ಕೇಸ್ ಹಾಕಿದ್ರು. ಮುಂದೇನು ಮೂರುವರೆ ಕೋಟಿ ರೂಪಾಯಿ ಇದು ಫಸ್ಟ್ನೇ ಆದೇಶ ಆಗಿತ್ತಲ್ಲ, ಆ ಮೂರುವರೆ ಕೋಟಿ ರೂಪಾಯಿ ಕೊಡಬೇಕಾಗಿದ್ದನ್ನು ಕೊಡಬೇಕಾಗಿತ್ತು, ನಮ್ಗೆ ಸರ್ಕಾರ ಕೊಟ್ಟಿಲ್ಲ ಅಂತ ಕೋರ್ಟ್ನಾಗ ಕೊಟ್ಟರು. ಆದರೆ ನಮ್ಮ ಅಧಿಕಾರಿಗಳಿರ್ಬೋದು ಕೆಲವೊಂದಿಷ್ಟು ಅದನ್ನೇ ಮಾಧ್ಯ ಇದಕ್ಕೇನೋ ಕೋರ್ಟಿಗೆ ಕೊಡೋಂಥ ಕೆಲಸವನ್ನು ಮಾಡಿಲ್ಲ. ಈಗ ಅದನ್ನು ನಾನು ರೀ ಕೋರ್ಟಿಗೆ ಮತ್ತೆ ಹಾಕಿ ರೀಸಬ್ಮಿಟನ್ನು ಮಾಡುವಂಥ ಕೆಲಸವನ್ನು ಮಾಡ್ತೀನಿ. ಯಾಕಂತಂದರೆ ಇದನ್ನು ಕೋರ್ಟಿಗೂ ಕಣ್ಣಿಗೆ ಮಣ್ಣೆರಚಿ ಹಿಂದಿನ ಆದೇಶ ತಂದು ಕೊಟ್ಟು ಮತ್ತೆ ಒಂದೂವರೆ ಕೋಟಿ ಕೋರ್ಟಿಂದ ಆರ್ಡರ್ ಮಾಡಿದಂಥದ್ದು. ಇದ್ರಾಗ ಎಲ್ಲಿ ಬಂತು ತಂಗಡಿಗರು ಡಿಲೇ ಮಾಡಿದ್ದಾರೆ ಅಂತಂತ ಅನ್ನೋದು? ಅದಕ್ಕಾದ ಮೇಲೇನು ನನ್ನ ಮೇಲೆ ಅವರೊಂದು ಆರೋಪ ಮಾಡಿದ್ದಾರೆ.